Hello friends, welcome back to new video. Bigg Boss ಮನೆಯಲ್ಲಿ ಜಿಂಕೆ ಸೈಲೆಂಟ್ ಆಗಿದ್ದು ಯಾಕೆ? ಧನರಾಜ್ಗೆ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಏನು? ಕಿರುತೆರೆ ಮತ್ತು ಹಿರಿತೆರೆ ಕಲಾವಿದರು ಹಾಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ ರೂಮರ್ಸ್ಗಳಿಂದ ಸದ್ದು ಮಾಡಿದವರೆಲ್ಲ ಇದೀಗ ದೊಡ್ಡ ಮನೆ ಸೇರಿದ್ದಾರೆ. ಹದಿನೇಳು ದಿನಗಳ ದೊಡ್ಡ ಆಟ ಇದೀಗ ಶುರುವಾಗಿದೆ. ಸೋಲು ಗೆಲುವಿನ ಕಾದಾಟ, ಟಾಸ್ಕ್ ಕಿತ್ತಾಟಗಳ ಸ್ನೇಹ ದ್ವೇಷದ ಮನಸ್ತಾಪಗಳು ಬಿಗ್ ಬಾಸ್ ಮನೆಯಲ್ಲಿ ಕಾಮನ್ ಆಗಿವೆ. colors kannada ಚಾನೆಲ್ನಲ್ಲಿ ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗುವ ಬಿಗ್ ಬಾಸ್ ಕಾರ್ಯಕ್ರಮದ ಪ್ರೋಮೋವನ್ನು colors kannada ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದೆ. ಬಿಗ್ ಬಾಸ್ ಮನೆಗೆ ಬರ್ತಿದ್ದಂತೆ danaraj ಸೈಲೆಂಟ್ ಆಗಿದ್ದು ಯಾಕೆ? ಸುದೀಪ್ ನಿಮ್ಮನ್ನು ಬಿಗ್ ಬಾಸ್ ಮನೆಗೆ ಜಿಂಕೆ ಅಂದಿದ್ರು, ಜಿಂಕೆ ಸೈಲೆಂಟ್ ಆಗಿದ್ದು ಯಾಕೆ ಎಂದು ಬಿಗ್ ಬಾಸ್ ಪ್ರಶ್ನೆ ಮಾಡಿದೆ. ಎಲ್ಲ ಪ್ರಶ್ನೆಗಳಿಗೂ ಜಿಂಕೆಯಂತೆ ಉತ್ತರ ಕೊಡಬೇಕು ಅಂತ ಹೇಳಿದೆ. ಇನ್ಮುಂದೆ ಜಿಂಕೆಯಂತೆ ಮನೆಯಲ್ಲಿ ಓಡಾಡಿಕೊಂಡು ಎಲ್ಲರನ್ನು ನಗಿಸಬೇಕು ಎನ್ನುವ ಟಾಸ್ಕ್ ಅನ್ನು ಬಿಗ್ ಬಾಸ್ ಧನಂಜಯ್ ಅವರಿಗೆ ನೀಡಿದೆ. ದೊಡ್ಡ ಮನೆ ಬಂದ ಮೊದಲ ದಿನವೇ danaraj ಬಿಗ್ ಬಾಸ್ಗೆ ಟಾಂಗ್ ಕೊಟ್ಟಿದ್ದಾರೆ. ಕನ್ಸೆಷನ್ ರೂಮ್ನಲ್ಲಿ ಬಿಗ್ ಬಾಸ್ ತನಗೆ ನಿಮ್ಮ ಧ್ವನಿ ಸರಿಯಾಗಿ ಕೇಳ್ತಿಲ್ಲ ಎಂದಿದ್ದಾರೆ. ಇದಕ್ಕೆ ಉತ್ತರಿಸಿದ ಬಿಗ್ ಬಾಸ್, ಬಿಗ್ ಬಾಸ್ಗೆ ಸರಿಯಾಗಿ ಮೈಕ್ ಹಾಕಿಕೊಳ್ಳಿ ಎಂದೇ ಮೊದಲಿಗರು ನೀವೇ ಎಂದಿದ್ದಾರೆ. ಬಾಸ್ ಮಾತಿಗೆ danaraj ಶಾಕ್ ಆಗಿದ್ದಾರೆ. ಬಳಿಕ danaraj ಅವರಿಗೆ ಬಿಗ್ ಬಾಸ್ ಸ್ವೀಟ್ ಶಿಕ್ಷೆ ನೀಡಿದ್ದಾರೆ. ಸುದೀಪ್ ವೇದಿಕೆ ಮೇಲೆ ನೀವು ಬಿಗ್ ಬಾಸ್ ಜಿಂಕೆ ಎಂದಿದ್ರು. ಇದನ್ನು ನೆನಪು ಮಾಡಿದ ಬಿಗ್ ಬಾಸ್ ನನ್ನ ಪ್ರಶ್ನೆಗಳಿಗೆ ಜಿಂಕೆಯಂತೆ ಉತ್ತರಿಸಿದೆ ಎಂದಿದ್ದಾರೆ. ಬಳಿಕ ಜಿಂಕೆಯಂತೆ ಒಳಗೆ ಓಡಿಕೊಂಡು ಹೋಗಿ ಆ ಪತ್ರವನ್ನು ಎಲ್ಲರ ಮುಂದೆ ಓದುವಂತೆ ಬಿಗ್ ಬಾಸ್ ಧನರಾಜ್ಗೆ ಸೂಚಿಸಿದ್ದಾರೆ. ಸ್ವರ್ಗದಲ್ಲಿ ಕೆಲಸ ಮಾಡುವ ವಿಚಾರಕ್ಕೆ ಕ್ಯಾತೆ ತೆಗೆದ ಚೈತ್ರ ತೊಳೆಯಲು ಕೊಟ್ಟ ಹಣ್ಣನ್ನು ಕಿತ್ತುಕೊಂಡು ತಿಂದು ರಂಪಾಟ ಮಾಡಿದರು. ಇದು ಸ್ವರ್ಗವಾಸಿಗಳ ಕೋಪಕ್ಕೆ ಇದು ಕಾರಣವಾಗಿದೆ. ನೀರಿನ ವಿಚಾರಕ್ಕೂ ಕಿತ್ತಾಟ ನಡೆದಿತ್ತು. ಜಗಳದಲ್ಲಿ ಕಿರುಚುತ್ತಾ ಮಾತನಾಡಿದ ಚೈತ್ರ ಇದೀಗ ದೊಡ್ಡ ಮನೆ ಸ್ಪರ್ಧಿಗಳ ಟಾರ್ಗೆಟ್ ಆಗಿದ್ದು, ಸ್ವರ್ಗದ ನಿವಾಸಿಗಳು ಈ ವಾರದ ಎಲಿಮಿನೇಷನ್ಗೆ ಶಾಕ್ ಕೊಟ್ಟಿದ್ದಾರೆ. ಸ್ವರ್ಗದಲ್ಲಿ ಕೆಲಸ ಮಾಡಲು ವಿಚಾರಕ್ಕೆ ಕ್ಯಾತೆ ತೆಗೆದ ಚೈತ್ರ ತೊಳೆಯಲು ಕೊಟ್ಟ ಹಣ್ಣನ್ನು ತಿಂದು ರಂಪ ಮಾಡಿದ್ದಾರೆ. ಸ್ವರ್ಗ ನಿವಾಸಿಗಳು ನರಕ ನಿವಾಸಿಗಳನ್ನು ನೇರವಾಗಿ ಎಲಿಮಿನೇಟ್ ಮಾಡಲು ಬಿಗ್ ಬಾಸ್ ಸೂಚಿಸಿದ್ರು. ಬಿಗ್ ಬಾಸ್ ಸೂಚನೆಯಂತೆ ಎಲ್ಲವೂ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಕೆಲವರ ಹೆಸರು ತೆಗೆದುಕೊಂಡಿದ್ದಾರೆ. ಹೆಚ್ಚಿನ ಮಂದಿ ಚೈತ್ರ ಅವರ ಹೆಸರನ್ನು ತೆಗೆದುಕೊಂಡಿದ್ದಾರೆ.